ನಮಸ್ಕಾರ. ಪ್ರಸಿದ್ಧ ಕವಯತ್ರಿ ರೋಸಿ ಡಿಸೋಜಾ ಅವರ ಮಣ್ಣ ಬಿಸುಕು ಎನ್ನುವ ಕವನ ಸಂಕಲನದಿಂದ ಒಂದು ಕವಿತೆ. ಕವಿತೆಯ ಶೀರ್ಷಿಕೆ ಕೇಳಿಸಿತೇ? ಇಲ್ಲಿ ಕೇಳು. ಕೇಳಿಸಿಲ್ಲವೇ? ಪಿಸುದನಿಗಳಲ್ಲಿ ಹಾಗೊಮ್ಮೆ ಹೀಗೊಮ್ಮೆ ಜೀರುಂಡೆಗಳೇ ಜಿರ್ರೆನ್ನುವ ಇರುಳುಗಳಲ್ಲಿ ಆಗೊಮ್ಮೆ ಈಗೊಮ್ಮೆ ಅಚಾನಕ್ಕಾಗಿ ಎದ್ದ ಹಕ್ಕಿಯ ಧ್ವನಿಯಂತೆ ಮತ್ತೆ ಸದ್ದಡಗಿದಾಗ ಬುದ್ಧನಾಗಲಾರದೆ ಕತ್ತಲಲ್ಲೇ ಕಣ್ಣು ನೆಟ್ಟು ಕುಳಿತ ರಾತ್ರಿಗಳಲ್ಲಿ ಕೇಳಿಸಿಲ್ಲವೇ? ಅಲ್ಲ, ಕೇಳಬೇಕಾಗಿದ್ದಾದರೂ ಏನು? ಊಹೂ, ಕೇಳಿಸಿಲ್ಲವೇ? ಕೇಳಿಸಿಕೊಳ್ಳಬೇಕೆಂದಾದರೂ ಇತ್ತೆ? ಬೇಡ ಬಿಡು, ಇರಲಿ ಹೀಗೇ ಮೌನ, ಯಾವತ್ತೂ ರಾಚುವ ಅಲೆಗಳಾಗಿ. ಹಿಡಿದಿಡಲೇ ಶಬ್ದ, ಕಡಲಾಗಲಿ ಮಾತು. ಕೇಳಿಸಿತೇ ನಿನಗೆ? ಯಾಕೆ ಕೇಳಲಿ ಹೇಳು. ಇದೀಗ ರಾತ್ರಿ, ಇದೀಗ ರಾತ್ರಿ ಶೀತ ಗಾಳಿ, ಥಂಡಿಯಾದೀತು ಹೊದ್ದುಕೋ, ನಾನು ಹೊದ್ದುಕೊಂಡೇನು. ಇದೀಗ ರಾತ್ರಿ ಶೀತ ಗಾಳಿ, ಥಂಡಿಯಾದೀತು ಹೊದ್ದುಕೋ, ನಾನು ಹೊದ್ದುಕೊಂಡೇನು. ಧನ್ಯವಾದಗಳು.